ಇಡೀ ದೇಶದಲ್ಲಿ ಒಂದು I love Mohammed ಅನ್ನುವಂಥದ್ದು ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಇದು ಬಹಳ ವ್ಯವಸ್ಥಿತವಾಗಿ ಇಡೀ ದೇಶದೊಳಗೆ ಒಂದು ರೀತಿ ಆತಂಕವನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ಲೆವೆಲಲ್ಲಿ ಈ ಒಂದು ವಿಚಾರ ಹೋಗ್ತಾ ಇದೆ. ಬಹಳ ದೊಡ್ಡ ಷಡ್ಯಂತ್ರದ ಹಿನ್ನೆಲೆ ಇದರೊಳಗೆ ಕಾಣಿಸ್ತಾ ಇದೆ. ಈದ್ ಮಿಲಾದ್ ದಿವಸ ಕಾನ್ಪುರದೊಳಗೆ ಒಂದು ಏರಿಯಾದಲ್ಲಿ ಕಾನೂನು ಬಾಹಿರವಾಗಿ ಪ್ರತಿ ವರ್ಷದ ಆಚರಣೆ ಏನಿತ್ತು ಅದಕ್ಕೆ ವಿಭಿನ್ನವಾಗಿ ಟೆಂಟ್ ಹಾಕಿದ್ರು ಅಂಥೇಳಿ ಆ ಟೆಂಟನ್ನು ತೆರವು ಮಾಡಿದಂಥ ಘಟನೆ ಅದು. ಅಲ್ಲಿ ಬೇರೆ ಹೊಸ ಆಚರಣೆಗಳು ಬೇಡ ಅಂಥೇಳಿ ಅದನ್ನು ಮಾಡಿದಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕು ಜನರ ಮೇಲೆ ಎಫ್ ಐ ಆರ್ ಆಗಿತ್ತು. ಅದರ ಜೊತೆಗೆ ಒಂದು ಬ್ಯಾನರು ಇದು ತೆಗೆದಿದ್ದಾರೆ ಅನ್ನುವಂಥದ್ದನ್ನೇ ಪಾಯಿಂಟ್ ಇಟ್ಕೊಂಡು ಇವತ್ತು ಇಡೀ ದೇಶದೊಳಗೆ ಒಂದು ರೀತಿ ಅಲ್ಪಸಂಖ್ಯಾತರಿಗೆ, ಮುಸ್ಲಿಮರಿಗೆ ಅಪಮಾನ ಆಗ್ತಾ ಇದೆ ಅಂಥೇಳಿ ಕೋಮು ದ್ವೇಷವನ್ನು ಹಚ್ಚುವಂಥ ಪ್ರಯತ್ನ ಆಗ್ತಾ ಇದೆ.